ಶತಮಾನಗಳಿಂದ ಕುಂಕುಮವನ್ನು ಭಾರತದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಗುರುತಾಗಿ ಬಳಸಲಾಗ್ತಿದೆ. ವಿದ್ವಾಂಸರ ಪ್ರಕಾರ ಕೆಂಪು ಬಣ್ಣವು ಸ್ತ್ರೀ ಶಕ್ತಿಯ ಸಂಕೇತವಾಗಿದೆ. ಇದು ಕೇವಲ ಆಚರಣೆಯಲ್ಲ, ಬದಲಾಗಿ ಉತ್ತಮ ಆರೋಗ್ಯವನ್ನು ಉತ್ತೇಜಿಸುವಂತಹ ಅಭ್ಯಾಸವಾಗಿದೆ. ಹಣೆಯ ಮುಂಭಾಗ ಮತ್ತು ಕೂದಲಿನ ರೇಖೆಯಲ್ಲಿನ ಗೆರೆ, ವಿಶೇಷವಾಗಿ ವಿವಾಹಿತ ಹಿಂದೂ ಮಹಿಳೆಯರಲ್ಲಿ ಇದು ಪ್ರೀತಿ, ಭಕ್ತಿ ಮತ್ತು ಪವಿತ್ರ ಒಕ್ಕೂಟದ ಸಂಕೇತವಾಗಿದೆ. ಆದರೆ ಈ ಪ್ರಾಚೀನ ಸಂಪ್ರದಾಯದ ಹಿಂದೆ ಒಂದು ಗುಪ್ತ ಮಾರಕ ರಹಸ್ಯವಿದೆ. ಮಾರಕ ಯಾಕಂದರೆ ನಾವು ಬಳಸುವಂತಹ ಕಮರ್ಷಿಯಲ್ ಕುಂಕುಮ ಶುದ್ಧನೂ ಅಲ್ಲ ಮತ್ತು ಸುರಕ್ಷಿತನೂ ಅಲ್ಲ. ನಾವು ಹೆಮ್ಮೆ, ಪ್ರೀತಿ, ನಂಬಿಕೆಯಿಂದ ಉಪಯೋಗಿಸುವ ಕುಂಕುಮ ಒಮ್ಮೊಮ್ಮೆ ವಿಷ ಆಗ್ಬೋದು, ಮೌನವಾಗಿ ಅಪಾಯವನ್ನು ಉಂಟು ಮಾಡಬಹುದು. ಚರ್ಮದ ಅಲರ್ಜಿಗಳು. 72% ಮಹಿಳೆಯರು ನಿರಂತರ ತುರಿಕೆ, ಉರಿ, ಚರ್ಮ ಕೆಂಪಗಾಗೋದು ಈ ತರಹದ ವರದಿಗಳನ್ನು ಮಾಡ್ತಾರೆ. ಕುಂಕುಮದಿಂದ ಅವರಿಗೆ ಚರ್ಮದ ಮೇಲೆ ಗುಳ್ಳೆಗಳಾಗುತ್ತವೆ. ಕುಂಕುಮ ಹಚ್ಚುವ ಜಾಗದಲ್ಲಿ ಚರ್ಮದ ಬಣ್ಣ ಬೇರೆ ಕಲೆಯಂತೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ಕುಂಕುಮದಲ್ಲಿ ಬಳಸುವ ಸೂಡಾನ್ 1 ಮತ್ತು ಪಾದರಸದಂತಹ ರಾಸಾಯನಿಕಗಳು. ಕೂದಲುದುರೋದು. ಕಮರ್ಷಿಯಲ್ ಕುಂಕುಮದ ತಯಾರಿಕೆಯಲ್ಲಿ ಬಳಸುವಂತಹ Lead tetroxide ಮತ್ತು ಕೆಂಪು ಬಣ್ಣಕ್ಕಾಗಿ ಬಳಸುವಂತಹ Sudan 2 ರಾಸಾಯನಿಕಗಳು ನೆತ್ತಿಗೆ ತಲುಪುತ್ತವೆ. ಇವು ಕೂದಲಿನ ಬೇರಿಗೆ ಹಾನಿ ಉಂಟು ಮಾಡುತ್ತವೆ ಮತ್ತು ಇದರಿಂದ ಕೂದಲು ಉದುರುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಕ್ಯಾನ್ಸರ್ನ ಕನೆಕ್ಷನ್. Lead tetroxide ಮತ್ತು Rhodamine Bಗಳಂತಹ ಕೆಮಿಕಲ್ಗಳು ಈ ಕಮರ್ಷಿಯಲ್ ಕುಂಕುಮದಲ್ಲಿ ಕುರಿಮುಖದ ಹುಲಿಯಂತೆ ನಮಗೆ ಚರ್ಮದ ಕ್ಯಾನ್ಸರ್ ಎಂಬ ಭೂತ ಹಿಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿವೆ. ಈ ಕೆಮಿಕಲ್ಗಳಿಂದ ಕೆಂಪು ಕುಂಕುಮ ಡೇಂಜರ್ ಆಗಿಬಿಡುತ್ತೆ. ಕುಂಕುಮದಲ್ಲಿ ಅಡಗಿರುವಂತಹ Mercuric sulphite ನಮ್ಮ ರಕ್ತ ಪ್ರವಾಹವನ್ನು ಆಕ್ರಮಿಸಿಬಿಡುತ್ತೆ. ಇದರಿಂದ ನಮ್ಮ ಥೈರಾಯ್ಡ್ ಗ್ರಂಥಿಗೆ ತೊಂದರೆ ಉಂಟು ಮಾಡುತ್ತೆ. ಇದರ ಪರಿಣಾಮ ತೂಕ ಹೆಚ್ಚಾಗೋದು, ಆಲಸ್ಯ ಮತ್ತು ಮನಸ್ಥಿತಿಯಲ್ಲಿ ಬದಲಾವಣೆಗಳಾಗೋದು ಮತ್ತು ಥೈರಾಯ್ಡ್ಗೆ ಸಂಬಂಧಿಸಿದ ಇತರೆ ಕಾಯಿಲೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತವೆ. ಪಿಗ್ಮೆಂಟೇಷನ್.
ಚರ್ಮದ ಬಣ್ಣ ಶಾಶ್ವತವಾಗಿ ಕಪ್ಪಾಗ್ಬಿಡೋದು. ಈ ರಾಸಾಯನಿಕ ಕುಂಕುಮದ ಬಳಕೆಯಿಂದ ಪಿಗ್ಮೆಂಟೆಡ್ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಎನ್ನುವಂತಹ ಚರ್ಮದ ಕಾಯಿಲೆ ಆಗ್ಬೋದು. ಇದು ಬದಲಾಯಿಸಲಾಗದ ಕಪ್ಪು ಕಲೆಗಳನ್ನು ಕುಂಕುಮ ಹಚ್ಚುವ ಜಾಗದಲ್ಲಿ ಉಂಟು ಮಾಡುತ್ತೆ. ಉಸಿರಾಟದಲ್ಲಿ ತೊಂದರೆ. ಕೆಮಿಕಲ್ಗಳೇ ತುಂಬಿರುವಂತಹ ಕುಂಕುಮದ ಅತಿ ಸೂಕ್ಷ್ಮ ಕಣಗಳು ಮೂಗಿನ ಮೂಲಕ ಶ್ವಾಸಕೋಶವನ್ನು ಆಕ್ರಮಿಸಿಬಿಡುತ್ತವೆ. ಇದು ದೀರ್ಘಕಾಲದಲ್ಲಿ ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಕಾರಣ ಆಗ್ಬಿಡುತ್ತೆ. ಲ್ಯೂಕೋಡರ್ಮಾ. ಬಿಂದಿ ಮತ್ತು ಕೆಮಿಕಲ್ ಕುಂಕುಮದಲ್ಲಿ ಅಡಗಿರುವಂತಹ PTBP ಅಡೇಸಿವ್ಸ್ ಚರ್ಮದಲ್ಲಿನ ಮೆಲನಿನ್ ಕೋಶಗಳನ್ನು ನಾಶ ಮಾಡಿಬಿಡುತ್ತೆ. ಇದು ಚರ್ಮದ ಮೇಲೆ ಬಿಳಿ ಕಲೆಗಳಾಗುವಂತೆ ಮಾಡುತ್ತೆ. Scalp infection. Artificial ಬಣ್ಣಗಳು ಅಪಾಯಕಾರಿ ಬ್ಯಾಕ್ಟೀರಿಯಾಗಳ ಸಂತಾನೋತ್ಪತ್ತಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಿಬಿಡುತ್ತವೆ. ಇದರಿಂದ ನೆತ್ತಿಯ ಮೇಲಿನ ಹುಣ್ಣುಗಳು, ತಲೆಹೊಟ್ಟು ಮತ್ತು ನೆತ್ತಿಯ ಮೇಲೆ ವಿಪರೀತ ತುರಿಕೆ ಉಂಟಾಗುತ್ತೆ. ಆದರೆ ಇದರ ಜೊತೆಗೆ ಭರವಸೆಯೂ ಕೂಡ ಇದೆ. ಅದೇ ಪ್ರಾಚೀನ ಜ್ಞಾನ. ಇನ್ನು ನಮ್ಮ ಅಡುಗೆ ಮನೆಗಳಲ್ಲಿ ಇದು ಉಸಿರಾಡ್ತಿದೆ. ಕೆಮಿಕಲ್ ಕುಂಕುಮ, ಬಿಂದಿಯನ್ನು ಹಿಂದೆ ಬಿಟ್ಬಿಡಿ. ಅದರ ಬದಲಾಗಿ ಅರಿಶಿಣ, ಕುಂಕುಮ, ಬೀಟ್ರೂಟ್ಗಳಿಂದ ತಯಾರಿಸಿದ ನೈಸರ್ಗಿಕ ಕುಂಕುಮವನ್ನು ಬಳಸೋಣ. ಕುಂಕುಮದಂತಹ ಪವಿತ್ರ ಗುರುತು ನಮಗೆ ಗೌರವ ತರಬೇಕು, ನಮ್ಮ ಕಾಪಾಡಬೇಕು. ಅದರ ಬದಲಾಗಿ ಅದು ನಮಗೆ ಹಾನಿಯನ್ನು ಮಾಡಬಾರ್ದು. ಇನ್ನು MS Ramaiah ಸಂಸ್ಥೆಯವರು ಸಂಶೋಧನೆ ನಡೆಸಿ ಮಾಡಿರುವಂತಹ ನೈಸರ್ಗಿಕ ಕುಂಕುಮವನ್ನು ತಯಾರಿಸೋದು ಹೇಗೆ ಅನ್ನುವಂತಹ ವಿಚಾರ ತಿಳ್ಕೋಬೇಕಾಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋಗೆ 20,000 ವ್ಯೂಸ್ ಬಂದರೆ ಆರ್ಗ್ಯಾನಿಕ್ ಕುಂಕುಮವನ್ನು ತಯಾರಿಸುವ ಬಗೆಯನ್ನು ವಿಡಿಯೋ ಮಾಡಿ ಹಾಕ್ತೇವೆ.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮ್ಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.